ಕೂಡ ಯಾವುದೇ ರಾಜಕೀಯ ಪಕ್ಷವನ್ನ ಶಾಶ್ವತವಾಗಿ ಮುಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಕೇವಲ ಕಾಂಗ್ರೆಸ್ ಅಲ್ಲ, ಅದು ಬಿಜೆಪಿನೂ ಆಗ್ಬೋದು, ಜೆಡಿಎಸ್ ಆಗ್ಬೋದು. ನಾವು ಕಾಂಗ್ರೆಸ್ ಹಟಾವೋ ಅಂತ ಹೇಳ್ತಿದ್ರೆ ಅದರ ಅರ್ಥ ನಾವು ಇವತ್ತು ಕಾಂಗ್ರೆಸ್ನ ಮನಸ್ಥಿತಿಯನ್ನ ನಾವು ತೊಲಗಿಸಬೇಕಾಗಿದೆ. ಕಾಂಗ್ರೆಸ್ ಅನ್ನ ದಲಿತ ಪರ ಅನ್ನುವಂತ ಅವರ ಮುಖವಾಡದ ಮಾತುಗಳಿದಾವಲ್ಲ, ಅದನ್ನ ಎಕ್ಸ್ಪೋಸ್ ಮಾಡಬೇಕಾಗಿದೆ. ನಾವು ಕಾಂಗ್ರೆಸ್ನ ವಿರೋಧ ಮಾಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ನಾವು ಬಿಜೆಪಿಯವರಾಗ್ಬಿಟ್ವಿ, ಶೆಟ್ಟಿಗಳಾಗ್ಬಿಟ್ವಿ, ಅಥವಾ ನಾವು ಏನೇನೋ ನಮ್ಮ ಮೇಲೆ ಇಲ್ಲ ಸಲ್ಲದಂಥದ್ದು. ಆಮೇಲೆ ಇನ್ನು ಕೆಲವರಂತೂ ಮುಕ್ತವಾಗಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ನಾವು ಬಿಜೆಪಿ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದಾಗ ನೀವು ಕಾಂಗ್ರೆಸ್ ದುಡ್ಡು ಕೊಟ್ಟಿದ್ರ ನಮ್ಗೆ? ಸ್ನೇಹಿತರೆ, ಏನು 28ನೇ ತಾರೀಕು ಅಂದ್ರೆ ಆಗಸ್ಟ್ 28 Karnataka ಅಹಿಂದ ಸಂಘಟನೆಗಳ ಒಕ್ಕೂಟದ ಮುಖಾಂತರ ಅವರ ನಾಯಕತ್ವದಲ್ಲಿ ಇನ್ನೂ ಅನೇಕ ಸಂಘಟನೆಗಳು ಮತ್ತು ಮತ್ತಷ್ಟು ಒಕ್ಕೂಟಗಳು ಸೇರಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಈ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅನ್ನುವಂಥ ಕಾರ್ಯಕ್ರಮ ಬಹುಶಃ ಎಲ್ರಿಗೂ ಒಪ್ಪಿಗೆ ಇದೆ. ಆದರೆ ಒಂದಿಷ್ಟು ಜನ ಕಾಂಗ್ರೆಸ್ ಹಟಾವೋ ಅನ್ನುವಂಥ ಒಂದು ಬಳಸಿರ್ತಕ್ಕಂಥ ಪದ ಇದೆ, ಅದರ ಬಗ್ಗೆ ಒಂದಿಷ್ಟು ಅಪೇಕ್ಷೆ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ನಾವು ಎಲ್ರಿಗೂ ಕ್ಲಾರಿಫೈ ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ನಾವು ಯಾವತ್ತೂ ಕೂಡ ಯಾವುದೇ ರಾಜಕೀಯ ಪಕ್ಷವನ್ನ ಶಾಶ್ವತವಾಗಿ ಮುಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಕೇವಲ ಕಾಂಗ್ರೆಸ್ ಅಲ್ಲ, ಅದು ಬಿಜೆಪಿನೂ ಆಗ್ಬೋದು, ಜೆಡಿಎಸ್ ಆಗ್ಬೋದು, ಕಮ್ಯುನಿಸ್ಟರು ಆಗ್ಬೋದು, ಅದು ಯಾವುದೇ ಪಕ್ಷ ಆಗ್ಬೋದು. ಒಂದು ಪಕ್ಷವನ್ನ ಮುಗಿಸ್ಲಿಕ್ಕೆ ಅಥವಾ ಅದನ್ನ ಕೊನೆಗಾಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಾಂಗ್ರೆಸ್ ಹಟಾವೋ ಅಂತ ಹೇಳ್ತಿದ್ರೆ ಅದರ ಅರ್ಥ ನಾವು ಇವತ್ತು ಕಾಂಗ್ರೆಸ್ನ ಮನಸ್ಥಿತಿಯನ್ನ ನಾವು ತೊಲಗಿಸ್ಬೇಕಾಗಿದೆ. ಕಾಂಗ್ರೆಸ್ ಅನ್ನ ದಲಿತ ಪರ ಅನ್ನುವಂತ ಅವರ ಮುಖವಾಡದ ಮಾತುಗಳಿದಾವಲ್ಲ, ಅದನ್ನ ಎಕ್ಸ್ಪೋಸ್ ಮಾಡಬೇಕಾಗಿದೆ. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಬಹಳ ಜನ ನೋಡ್ತಾ ಇದೀವಿ, ಫೇಸ್ಬುಕ್ ಅಲ್ಲೂ ಕೂಡ ಕಮೆಂಟ್ಗಳು ಮಾಡ್ತಾ ಇದ್ದಾರೆ. ಇದು ಹೇಗಿದೆ ಅಂದ್ರೆ, ನಾವು ಬಿಜೆಪಿ ತಪ್ಪು ಮಾಡಿದಾಗ ಇದಕ್ಕಿಂತ ಕಠೋರವಾಗಿ, ಇದಕ್ಕಿಂತ ಇನ್ನು ಜೋರಾಗಿ ವಿರೋಧ ಮಾಡಿದ್ದೀವಿ, ಪ್ರತಿಭಟಿಸಿದೀವಿ, ತಿಂಗಳಾಂಗಟ್ಲೆ ಪ್ರತಿಭಟಿಸಿದೀವಿ. ಮತ್ತೆ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ನೀವೆಲ್ಲರೂ ಸೇರಿ ಅವ್ರನ್ನ ಮನೆಗೂ ಕಳಿಸಿದೀವಿ. ಹಾಗಂತ ಹೇಳಿ ನಾವು ಕಾಂಗ್ರೆಸ್ನ ವಿರೋಧ ಮಾಡಬೇಕಾದ್ರೂ ಕೂಡ ನಾವು ಕಾಂಗ್ರೆಸ್ನವರಾಗಿರ್ಲಿಲ್ಲ, ಅಥವಾ ಬಿಜೆಪಿನ ವಿರೋಧ ಮಾಡಬೇಕಾಗಿದ್ರು ನಾವು ಕಾಂಗ್ರೆಸ್ನವರಾಗಿರ್ಲಿಲ್ಲ. ಹಾಗೆಯೇ ಆಗ ನಾವು ಎಲ್ರಿಗೂ ಪ್ರಗತಿಪರರಾಗಿ ಕಾಣ್ತಾ ಇದ್ದವರು, ನಾವು ಆವಾಗ ಎಲ್ಲರೂ ಸಂವಿಧಾನ ಪ್ರೇಮಿಗಳಾಗಿ ಕಾಣ್ತಾ ಇದ್ದವರು, ಆವಾಗ ನಾವೆಲ್ಲರೂ ಸಮುದಾಯದ ಹಿತಚಿಂತಕರು, ಸಮುದಾಯದ ರಕ್ಷಣೆಗಾಗಿರ್ತಕ್ಕಂಥವ್ರು ಅಂತ ಹೇಳ್ತಾ ಇದ್ದಂಥವ್ರು. ಇವತ್ತು ನಾವು ಕಾಂಗ್ರೆಸ್ನ ವಿರೋಧ ಮಾಡಲಿಕ್ಕೆ ಶುರು ಮಾಡಿದ ತಕ್ಷಣ ನಾವು ಬಿಜೆಪಿಯವರಾಗ್ಬಿಟ್ವಿ, ಶೆಟ್ಟಿಗಳಾಗ್ಬಿಟ್ವಿ, ಅಥವಾ ನಾವು ಏನೇನೋ ನಮ್ಮ ಮೇಲೆ ಇಲ್ಲ ಸಲ್ಲದಂಥದ್ದು. ಆಮೇಲೆ ಇನ್ನು ಕೆಲವರಂತೂ ಮುಕ್ತವಾಗಿ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ. ಹಾಗಾದ್ರೆ ನಾವು ಬಿಜೆಪಿ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದಾಗ ನೀವು ಕಾಂಗ್ರೆಸ್ನ ದುಡ್ಡು ಕೊಟ್ಟಿದ್ರ ನಮ್ಗೆ?
ಕೊಟ್ಟಿದ್ರಾ? ಕೊಟ್ಟಿರೋ ದಯವಿಟ್ಟು ಯಾರಾದ್ರೂ ಬಂದು ಕೊಟ್ಟಿರೋರು ಹೇಳ್ಬೇಕು, ಅಥವಾ ತಗೊಂಡಿರೋದು ನೋಡಿದವರು ಕೂಡ ಹೇಳ್ಬೇಕಾಗುತ್ತೆ. ಹಾಗೆ ಮೂಗಿನ ನೇರಕ್ಕೆ ಮಾತಾಡೋದಲ್ಲ, ನಾವಿವತ್ತು ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ನಾನು ನೇರವಾಗಿ ಹೇಳ್ತೀನಿ, ಬಿಜೆಪಿ ಅವರಿಗಿಂತ 100 ಪಟ್ಟು ಹೆಚ್ಚು ದಲಿತರಿಗೆ ಇವತ್ತು ಮೋಸ ಮಾಡ್ತಾ ಇರೋದು ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ. ಯಾಕಂದ್ರೆ ಈಗಾಗಲೇ ನಾವು ನಮ್ಮ ಪೋಸ್ಟರ್ಗಳ ಮುಖಾಂತರ ಹೇಳ್ತಾ ಇದೀವಿ, ನಾವು ಯಾಕೆ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಮಾಡ್ತಾ ಇದೀವಿ ಅಂತೇಳಿ. ಇವತ್ತು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಮಾಡ್ತಾ ಇರೋದು ಯಾಕಪ್ಪ ಅಂತ ಹೇಳಿದ್ರೆ, Karnataka ರಾಜ್ಯದಲ್ಲಿ ದಲಿತರಾಮಯ್ಯ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬರಕ್ ಮೊದಲು ಏನ್ ಹೇಳಿತು, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ, SC SPTSP ಹಣವನ್ನ ಸರಿಯಾಗಿ ಬಳಕೆ ಮಾಡ್ತೀವಿ, ಆಮೇಲೆ ಬ್ಯಾಕ್ಲಾಗ್ ಹುದ್ದೆ ಮಾಡ್ತೀವಿ. ಮತ್ತೆ ಬಹಳ ಮುಖ್ಯವಾಗಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಸಿದ್ದರಾಮಯ್ಯನವರು ನಾವು ಖಾಸಗಿ ಕ್ಷೇತ್ರದಲ್ಲೂ ಮೀಸಲಾತಿ ಕೊಡಬೇಕಾಗ್ತದೆ, ಎಲ್ಲ ಸಮುದಾಯಗಳಿಗೂ ಪ್ರಾತಿನಿಧ್ಯ ಕೊಡಬೇಕಾಗಂತ ಅಂತ ದೊಡ್ಡದಾಗಿ ಭಾಷಣ ಹೊಡಿತಾ ಇದ್ದಂತ ಸಿದ್ದರಾಮಯ್ಯನವರು ಇವತ್ತು ಅವರದೇ ಸರ್ಕಾರ ಇದೆ. ಯಾಕೆ ಅವರು ಏನು ಈ SCSP TSP ಹಣವನ್ನ ಪದೇ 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 ದುರ್ಬಳಕೆ ಮಾಡ್ತಾ ಇದ್ದಾರೆ. ಸುಮಾರು 14,500 ಕೋಟಿ ಇಡೀ ಅವರ ಅಧಿಕಾರ ಅವಧಿಯಲ್ಲೇ ಸುಮಾರು 25ಕ್ಕಿಂತ ಹೆಚ್ಚು ಸಾವಿರ ಕೋಟಿ ರೂಪಾಯಿ ದುಡ್ಡನ್ನ ದುರ್ಬಳಕೆ ಮಾಡಿದ್ದಾರೆ. ಹಾಗೆ ಅಂತದ್ದು ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ, ಅದು ನಾಚಿಕೆಗಟ್ಟಿನ ಹಗರಣ, ಅದು ನೂರಾರು ಕೋಟಿಯನ್ನ ಹೆಂಡ ಸರಾಯಿ ಚುನಾವಣೆಗೆ ಎಲೆಕ್ಷನ್ಗೆ ಹಂಚಲಿಕ್ಕೆ ದುಡ್ಡನ್ನ ಬಳಸಿದ್ದೀರಿ. ಹಾಗೆ ಬ್ಯಾಕ್ಲಾಗ್ ಹುದ್ದೆಗಳು, ಸಾವಿರಾರು ಹುದ್ದೆಗಳು, ಲಕ್ಷಾಂತರ ಕುಟುಂಬಗಳ ಬದುಕನ್ನ ಬದಲಾಯಿಸುವಂತ ಉದ್ಯೋಗಗಳಿದ್ರು ಕೂಡ ಅದನ್ನ ಉದ್ಯೋಗಗಳನ್ನ ಕೊಡದೆ ನಾನು ಔಟ್ಸೋರ್ಸಿಂಗ್ ಅಲ್ಲಿ ಮೀಸಲಾತಿ ಕೊಡ್ತೀನಿ ಅನ್ನುವಂತ ನಾಟಕ ಆಡೋದು ಇದೆಯಲ್ಲ, ಇದು ದಲಿತ ವಿರೋಧಿ ಆಗಿರ್ತಕ್ಕಂಥ ಮನಸ್ಥಿತಿ. ಹಾಗೆ ನಾನು ಮೊದಲೇ ಹೇಳಿದಾಗೆ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ, ಮತ್ತೆ PTCL ವಿಷಯಕ್ಕೆ ಬಂದಾಗ PTCL ಪ್ರಕರಣ ಒಂದು ಸುಪ್ರೀಂ ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ನೆಕ್ಕಂಟಿ ರಾಮಲಕ್ಷ್ಮಿ ಅನ್ನುವ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ PTCL ಕಾಯ್ದೆಯ ವಿರುದ್ಧವಾಗಿ ಒಂದು ತೀರ್ಪನ್ನು ಕೊಟ್ಟಾಗ ಆ ತೀರ್ಪನ್ನ ನಾವು ಮೇಲ್ಮನವಿ ಮಾಡಬೇಕನ್ನುವಂತ ಕಾಮನ್ ಸೆನ್ಸ್ ಇಲ್ಲದೆ ಇದ್ದಂತ ಇದೇ ಸಿದ್ದರಾಮಯ್ಯ ಸರ್ಕಾರ. ಅವತ್ತು ಸಿದ್ದರಾಮಯ್ಯ ಮಾಡಿದಂತ ಎಡವಟ್ಟಿಗೆ ಇವತ್ತು ದಲಿತರು ಸಾವಿರಾರು ಎಕರೆ ಜಮೀನನ್ನ ಕಳ್ಕೋಬೇಕಾದಂತ ಪರಿಸ್ಥಿತಿ ಬಂದಿದೆ, ಕಳ್ಕೊಂಡಿದ್ದಾರೆ. ಹಾಗಾಗಿ ದಲಿತ ಸಿದ್ದರಾಮಯ್ಯನವರು ಯಾವ ಲೆಕ್ಕದಲ್ಲಿ ದಲಿತರ ಪರ ಇದ್ದಾರೆ ಅಂತ ಕಾಣ್ತಾ ಇಲ್ಲ ನನಗೆ. ಒಂದ ಎರಡು ಹಗರಣಗಳು, ಆಮೇಲೆ ಇವರು ಬಂದ ಮೇಲೆ ದಲಿತರ ಮೇಲೆ ಅಟ್ರಾಸಿಟಿಗಳು, ಜಾತಿ ಭಯೋತ್ಪಾದನೆ ಜಾಸ್ತಿ ಆಗ್ತಾ ಇದೆ. ಬಿಜೆಪಿಯವರು ಧರ್ಮ ಭಯೋತ್ಪಾದನೆ ಮಾಡಿದ್ರೆ ಇವರು ಜಾತಿ ಭಯೋತ್ಪಾದನೆ ಮಾಡ್ತಾರೆ. ಜಾತಿ ಭಯೋತ್ಪಾದನೆ ಜಾಸ್ತಿ ಆಗ್ತಾ ಇದೆ. ಈ ಜಾತಿ ಭಯೋತ್ಪಾದನೆ ಮುಖಾಂತರ ದಲಿತರಿಗೆ ಅನೇಕ ಜನರಿಗೆ ಸಮಸ್ಯೆಗಳಾಗ್ತಾ ಇದೆ, ದೌರ್ಜನ್ಯಗಳಾಗ್ತದೆ. ಆಯ್ತು, ಜಾತಿ ದೌರ್ಜನ್ಯ ಆದಾಗ ಉದಾಹರಣೆಗೆ ನೀವು ಧಾರ್ಮಿಕ ಭಯೋತ್ಪಾದನೆಗ ಆದಾಗ ಅಥವಾ ಅದು ಆಗದೇ ಇದ್ರೂ ಕೂಡ ಆ ತರದ ಕಣ್ಣು ಕಂಡಾಗ ಅವ್ರ ಮೇಲೆ UAP ಹಾಕ್ತೀರಿ, ಇನ್ನೊಂದು ಸೆಕ್ಷನ್ಗಳನ್ನ ಹಾಕಿ ದೇಶದ್ರೋಹಿ ವಿರೋಧಿ ಚಟುವಟಿಕೆಗಳಂತೇಳಿ ಅವ್ರನ್ನ ಜೈಲಿಗೆ ಕಳಿಸ್ತೀರಿ. ಆದ್ರೆ ಇಲ್ಲಿವರೆಗೂ ನೀವು ಎಷ್ಟು ಜನರನ್ನ ಜಾತಿ ಭಯೋತ್ಪಾದನೆ ಮಾಡಿದಂತ ಮೇಲೆ ನೀವು ಕ್ರಮ ಜರುಗಿಸಿದಿರಿ. ಮತ್ತೆ ಇದೇ ಸಿದ್ದರಾಮಯ್ಯ ಹೇಳಿದ್ದಾರೆ, ಇನ್ನು ಮುಂದೆ ಎಲ್ಲೇ ಅಟ್ರಾಸಿಟಿ ಆದ್ರೂ ಆ ಜಿಲ್ಲೆಯ SP ಮತ್ತು DC ಹೊಣೆಗಾರರನ್ನಾಗಿ ಮಾಡ್ತೀವಿ. ಮಿಸ್ಟರ್ ಸಿದ್ದರಾಮಯ್ಯ, ಎಷ್ಟು ಜನರ ಮೇಲೆ ನೀವು ಆಕ್ಷನ್ ತಗೊಂಡಿದ್ದೀರಿ?
ಎಷ್ಟು ಜನರ ಮೇಲೆ ನೀವು ಜೈಲಿಗೆ ಕಳಿಸಿದ್ರಿ, ಎಷ್ಟು ಜನರ ಮೇಲೆ SIRಗಳು ಮಾಡಿದಿರಿ, ಎಷ್ಟು ಜನರನ್ನ ಉದ್ಯೋಗದಿಂದ ಕಿತ್ತಾಕಿದಿರಿ ನೀವು. ಇದೆಲ್ಲ ಡೋಂಗಿತನ ಬೇಡ. ಇವತ್ತು DCRE cell ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಇವತ್ತು ಸ್ಟೇಷನ್ಗಳಲ್ಲೂ ನ್ಯಾಯ ಇಲ್ಲ, DCRE ಸೆಲ್ಲಲ್ಲೂ ನ್ಯಾಯ ಇಲ್ಲ ಇವರಿಗೆ. ಈಗಿರುವಾಗ ಇದಕ್ಕೆ ಯಾರು ಹೊಣೆ? ಇದು ಹೀಗೆ ನಾವು ಹೇಳ್ತಾ ಹೋದ್ರೆ ನೂರಾರು. ಆಮೇಲೆ ದಲಿತರ ಮಕ್ಕಳ ಸ್ಕಾಲರ್ಶಿಪ್ಗೆ ಬೆಂಕಿ ಹಾಕಿದ್ರೆ, ಫಾರಿನ್ಗೆ ಹೋಗಿ ಓದುವಂತ ಅವಕಾಶ ಇದ್ದ ನೀವೇ ತಂದಂತ ಪ್ರಬುದ್ಧ ಯೋಜನೆ ಈಗ ನಿಮಗೆ ಬೇಡವಾಗಿದೆ. ಅದ್ರ ಬಗ್ಗೆ ಕೇಳಿದ್ರೆ ನಿಮ್ಮ ಮಂತ್ರಿಗಳು ಮಹದೇವಪ್ಪನವ್ರು ಹೇಳ್ತಾರೆ, ನನಗೆ ಗೊತ್ತೇ ಇಲ್ಲ ಅದು ಯಾವಾಗ ತೆಗೆದ್ರು ಅಂತ ಹೇಳ್ತಾರೆ. ಮಹದೇವಪ್ಪನವರು ನಿಮ್ಮ ಸರ್ಕಾರದಲ್ಲಿ ಕ್ಲರ್ಕ್ ಆಗಿದ್ದಾರೋ ಮಂತ್ರಿ ಆಗಿದ್ದಾರೋ ನನ್ಗೆ ಅರ್ಥ ಆಗ್ತಾ ಇಲ್ಲ. ಒಳ ಮೀಸಲಾತಿ, ನಾನು ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರಿ. ಇವತ್ತು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ, ಒಳ ಮೀಸಲಾತಿ ಸಾಂವಿಧಾನಿಕವಾಗಿದೆ, ಮಾಡಬಹುದು ಅಂತೇಳಿ. ಮತ್ತೆ ಅದನ್ನ ಮಾಡುವ ಅಧಿಕಾರವನ್ನ ಆಯಾ ರಾಜ್ಯಗಳಿಗೆ ಕೊಟ್ಟಿದ್ದಾರೆ. ಈಗ ನೀವು ಸಿದ್ದರಾಮಯ್ಯನವರು ಏನೋ ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಷಯದಲ್ಲಿ ತೋರಿಸಿದಂತ ಎಂತದ್ದು ಆತುರ, ಆವಾಗ ತೋರಿಸಿದಂತ ಇಂಟ್ರೆಸ್ಟ್ ಈ ಒಳ ಮೀಸಲಾತಿಯಲ್ಲಿ ಯಾಕಿಲ್ಲ? ಈಗಾಗಲೇ ನೀವು ಇಮಿಡಿಯೇಟ್ ಆಗಿ ಆರ್ಡಿನೆನ್ಸ್ ಮುಖಾಂತರ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದಾಗಿತ್ತು. ಯಾಕೆ ನಾವು ಇದನ್ನ ಒತ್ತಾಯ ಮಾಡ್ತಾ ಇದೀವಿ ಅಂದ್ರೆ, ಈಗಾಗಲೇ ವಿವಿಧ ಇಲಾಖೆಗಳಲ್ಲಿ ಅನೇಕ ಹುದ್ದೆಗಳನ್ನ ಭರ್ತಿ ಮಾಡ್ತಾ ಇದೀರಿ ನೀವು. KPSC ಇಂದ ಇವತ್ತು ಗೆಜೆಟೆಡ್ ಪ್ರೊಫೆಷನಲ್ ಆಫೀಸರ್ಸ್ ಹುದ್ದೆಗಳನ್ನ ತೆಗೆದಿದ್ದೀರಿ, ಕರೆದಿದ್ದೀರಿ, ಮನೆ ಅವ್ರ ಎಕ್ಸಾಮ್ಸ್ ಅನ್ನ ಮಾಡಿದಿರಿ. ನೀವು KPSC ಇಂದ ನಿಮ್ಮ ಯೋಗ್ಯತೆಗಳಿಗೆ ಪ್ರತಿ ವರ್ಷ ನೀವು ಹುದ್ದೆಗಳನ್ನ ಕರೆಯೋದಿಲ್ಲ. ಒಂದ್ಸಲ ಕರೆದ್ರೆ 3 ವರ್ಷ ಆದ್ರೂ ಆಯ್ತು, 5 ವರ್ಷ ಆದ್ರೂ ಆಯ್ತು. ಸೊ ಹೀಗೆ ಕರೆದಿರುವಾಗ ನೀವು ಸುಮಾರು 300 ಹತ್ತತ್ರ 400 ಹುದ್ದೆಗಳನ್ನ ಕರೆದಿದ್ದೀರಿ. ಇದರಲ್ಲಿ ನೀವು ಮೀಸಲಾತಿಯನ್ನು ಒಳಪಡಿಸಿದ್ರೆ ಎಲ್ಲಾ ಸಮುದಾಯಗಳಿಗೂ ನ್ಯಾಯ ಸಿಗ್ತಾ ಇತ್ತು. ಹಾಗೆ ಸಬ್ ಇನ್ಸ್ಪೆಕ್ಟರ್ ಅಥವಾ ವಿವಿಧ ಎಲ್ಲಾ ಇಲಾಖೆಗಳು ನೀವು ಅದನ್ನ ಒಳ ಮೀಸಲಾತಿ ಅಳವಡಿಸಿ ಅದನ್ನ ನೇಮಕಾತಿ ಪ್ರಕ್ರಿಯೆ ಶುರು ಮಾಡಬೇಕಾಗಿತ್ತು. ಆದ್ರೆ ಇವತ್ತು ಒಳ ಮೀಸಲಾತಿ ಮಾಡಿ ಅಂತ ಹೇಳಿದ್ರು ಕೂಡ ನಾನು ದಲಿತರ ಪರ ಇದ್ದೀನಿ ಅಂತ ಹೇಳಿದವರು ಇವತ್ತು ನೀವು ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಅಲ್ಲಿ ಬರ್ತಕ್ಕಂಥ 101 ಜಾತಿಗಳಿಗೂ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ಒಳ ಮೀಸಲಾತಿ ಕೇವಲ ಮಾದಿಗರಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂತ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಾ ನೀವು ಮಾದಿಗರಿಗೂ ಅವಮಾನ ಮಾಡ್ತಾ ಇದ್ದೀರಿ, 101 ಜಾತಿಗಳಿಗೂ ಅವಮಾನ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಒಳ ಮೀಸಲಾತಿ ಇರೋದು ಕೇವಲ ಮಾದಿಗರಿಗಲ್ಲ, ಅಲ್ಲಿರುವ 101 ಜಾತಿಗಳಿಗೂ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರು ಕೊಡಬೇಕು ಅಂತ ಹೇಳುವಂತ ಒಂದು ವರದಿ ಅದು. ಹಾಗಾಗಿ ಅದನ್ನು ಜಾರಿ ಮಾಡ್ತಾ ಇಲ್ಲ ನೀವು. ಆಮೇಲೆ ಬಹಳ ಮುಖ್ಯವಾಗಿ ಇಷ್ಟೆಲ್ಲದರ ನಡುವೆ ನೀವು ಇವತ್ತು ದಲಿತರಿಗೆ ಬೇರೆ ಏನೇನೆಲ್ಲ ಆಶ್ವಾಸನೆಗಳನ್ನ ಕೊಟ್ಟಿದ್ರಿ. ನಿಮ್ಮ ಬದುಕನ್ನ ಹಂಗ್ ಮಾಡ್ತೀವಿ, ನಿಮ್ಮ ಬದುಕನ್ನ ಉದ್ಧಾರ ಮಾಡ್ಬಿಡ್ತೀವಿ, ನಿಮ್ಗೆ ರಕ್ಷಣೆ ಕೊಟ್ಬಿಡ್ತೀವಿ, ಮತ್ತೆ ನಿಮ್ಮ ಸರ್ಕಾರದಲ್ಲಿ ದಲಿತರ ಪ್ರಾತಿನಿಧ್ಯ ಏನಿದೆ. ಸೊ ಇದೆಲ್ಲವೂ ನೋಡಿದಾಗ ಇದು ದಲಿತ ವಿರೋಧಿ ಸರ್ಕಾರ ಆಗಿದೆ. ಮತ್ತೆ ನಿಮ್ಮನ್ನ ನಿಮ್ಮ ಕಾಲರ್ನ ಹಿಡಿದು ಕೇಳುವ ಅಧಿಕಾರ ದಲಿತರಿಗೆ ಇದೆ. ಯಾಕಂದ್ರೆ ನಿಮ್ಮನ್ನ ಇವತ್ತು ಅಧಿಕಾರದಲ್ಲಿ ಕೂರಿಸಿರೋರು ಇದೇ ದಲಿತರು. ಇವತ್ತು ದುಃಖ ಅಂತ ಹೇಳಿದ್ರೆ ಯಾವ ದಲಿತ ಸಂಘಟನೆಗಳು ಬನ್ನಿ ಕಾಂಗ್ರೆಸ್ಗೆ ಓಟ್ ಹಾಕಿ ಅಂತ ಹೇಳಿದ್ರು, ಅವರು ಸಿದ್ದರಾಮಯ್ಯವರ ಕತ್ತಿನ ಪಟ್ಟಿಯನ್ನು ಹಿಡಿದು ಕೇಳುವ ಬದಲಾಗಿ ಅವ್ರ ಪಕ್ಕದಲ್ಲಿ ಕೂತು ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ರಲ್ಲ, ಇದು ನನ್ಗನ್ಸುತ್ತೆ ಡೋಂಗಿತನ. ಮತ್ತೆ ಕೆಲವ್ರನ್ನ ಮಾತಾಡಿದಾಗ ಕೆಲವರು ಹೇಳ್ತಿದ್ರು ನಾಯಕರುಗಳು, ಇಲ್ಲ ಇಲ್ಲ ನಾವು ಹೀಗೆ ಪ್ರತಿಭಟನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ, ನಾವು ಸರ್ಕಾರದ ಜೊತೆಗೆ ಮಾತುಕತೆ ಮಾಡಬೇಕು, ಅವ್ರನ್ನ ವಿನಂತಿಸ್ಕೋಬೇಕು, ಕೇಳ್ಕೋಬೇಕು, ಮನವಿ ಕೊಡಬೇಕು ಅಂತ. ನಿಮ್ಮ ವಾದ ಅದ್ಭುತವಾದಂತ ವಾದ. ಆದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಮತ್ತೆ ಯಾಕೆ ನೀವು ಬೀದಿಗಿಳಿದಿರಿ ನೀವು? ಆವಾಗಲೂ ಪಾಪ ಬಿಜೆಪಿ ಅವ್ರನ್ನ ಕೇಳ್ಬೋದಲ್ವಾ? ಆವಾಗಲೂ ಬಿಜೆಪಿ ಅವ್ರನ್ನ ಮನವಿ ಮಾಡ್ಬೋದಲ್ವಾ? ಆವಾಗಲೂ ಬಿಜೆಪಿ ಅವ್ರಿಗೆ ಪತ್ರ ಕೊಟ್ಟು ಸರಿ ಮಾಡ್ರಿ ಅಂತ ಹೇಳ್ಬೋದಲ್ಲ? ಬಿಜೆಪಿ ಇದ್ದಾಗ, ಅಧಿಕಾರದಲ್ಲಿದ್ದಾಗ ಅವ್ರ ವಿರುದ್ಧ ನಿಂತ್ಕೊಳ್ಳೋದು, ಕಾಂಗ್ರೆಸ್ ಇದ್ದಾಗ ಅವರ ಅವರ ಸಾಕ್ನಾಯಿಗಳ ತರ ಆಟ ಆಡೋದು, ಇದೆಲ್ಲವೂ.
3 ಸಲ ಮನವಿ ಮಾಡ್ತಾರೆ.
ಆಮೇಲೆ ನಾವು 3 ಸಲ, ನೀವ್ ಹೇಳ್ದಂತೆ ನಾವು ಕೂಡ 3 ಸಲ ಮುಖ್ಯಮಂತ್ರಿಗಳಿಗೆ ಇದೆಲ್ಲವನ್ನು ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಕೊಡಿ, ಸಮಯ ಕೊಡಿ ಅಂತೇಳಿ ಅವರ ಕಚೇರಿಗೆ ಹೋಗಿ ಅಹಿಂದ ಸಂಘಟನೆಗಳ, Karnataka ಅಹಿಂದ ಸಂಘಟನೆ ಒಕ್ಕೂಟದ ವತಿಯಿಂದ 3 ಬಾರಿ ಪತ್ರವನ್ನ ಕೊಟ್ಟು ಬಂದಿದ್ದೀವಿ.
7 ತಿಂಗಳಾಯ್ತು.
ನಾವು ನಮ್ಮ ಒಕ್ಕೂಟದ ಸದಸ್ಯರುಗಳಿಗೆ ನಿಮ್ ಸರ್ಕಾರದಿಂದ ಸೌಲಭ್ಯ ಕೊಡ್ರಿ, ನಿಮ್ ಸರ್ಕಾರದಲ್ಲಿ ನಮ್ಗೆ ಏನಾದ್ರು ಅಪಾಯಿಂಟ್ಮೆಂಟ್ ಮಾಡಿ ಅಂತ ಬಂದಿದ್ದಲ್ಲ ನಾವು, ನಮ್ಮ ಸಮುದಾಯಗಳ ಸಮಸ್ಯೆಗಳನ್ನ ಕೇಳಲಿಕ್ಕೆ. ಆದ್ರೆ ಸಿದ್ದರಾಮಯ್ಯ ಅವರು ನಮ್ಗೆ ಅಪಾಯಿಂಟ್ಮೆಂಟ್ ಕೊಡೋದಿರ್ಲಿ, ಅವರು ಆಯ್ತು ನೋಡೋಣ ಅಂತೇಳಿ ಅವರ ಅಧಿಕಾರಿಗಳ ಮುಖಾಂತರ ಹೇಳಿ ಕಳಿಸಿದ್ರು. ಇವತ್ತಿನವರೆಗೂ ನಮ್ಗೆ ಅಪಾಯಿಂಟ್ಮೆಂಟ್ ಇಲ್ಲ. ಅಂದ್ರೆ ಈ ಕೆಲವು ನಾಯಕರುಗಳು ಈ ಮಾತುಗಳ ಮುಖಾಂತರ ಹೇಳ್ತಾ ಇದ್ದಾರಪ್ಪ ಅಂದ್ರೆ, ದಲಿತರ ಹಠವಾದ್ರೂ ಚಿಂತೆ ಇಲ್ಲ, ನಾವು ಸಿದ್ದರಾಮಯ್ಯನ ಮತ್ತು ಕಾಂಗ್ರೆಸ್ನ ಬಚಾವ್ ಮಾಡೋದು ಮಾತ್ರ ಖಂಡಿತ ಅಂತೇಳಿ ಅವ್ರ ನಡವಳಿಕೆ ಇದೆ. ಇದು ಸಮುದಾಯದ ವಿರುದ್ಧವಾದಂತ ಧೋರಣೆ. ಹಾಗಾಗಿ ನಾವು ಸಮುದಾಯದ ಸ್ವಾಭಿಮಾನ, ಸಮುದಾಯದ ಸ್ವಾವಲಂಬನೆಯನ್ನ ಎತ್ತಿ ಹಿಡಿಬೇಕಾಗಿದೆ. ಹಾಗಾಗಿ ನನಗನ್ಸುತ್ತೆ ಇಡೀ ರಾಜ್ಯದ ಯುವಕರು, ಹೊಸ ಪೀಳಿಗೆ ಮತ್ತು ಪ್ರಾಮಾಣಿಕವಾಗಿರ್ತಕ್ಕಂಥವ್ರು ಇದರ ಪರ ಇದ್ದೀರಿ ಅಂತ ನಾವು ಭಾವಿಸ್ತೀವಿ. ಹಾಗಾಗಿ 28ನೇ ತಾರೀಕು ದಯವಿಟ್ಟು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ 11 ಗಂಟೆಗೆ ಕಾಂಗ್ರೆಸ್ ಹಟಾವೋ ದಲಿತ ಬಚಾವೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತೆ ಈಗಾಗಲೇ ನಾವು ಅನೇಕ ಜಿಲ್ಲೆಗಳಿಗೆ ಹೋಗಿ ನಿನ್ನೆ ಆನೇಕಲ್ಲಿಂದ ಪ್ರಾರಂಭಗೊಂಡು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ, ನಾಳೆ ಕೋಲಾರ, ನಂತರ ಚಿಕ್ಕಬಳ್ಳಾಪುರ, ಹೀಗೆ ಪ್ರತಿ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಸಂಘಟನೆಗಳನ್ನ ಭೇಟಿ ಮಾಡಿ ಅವರ ಮುಖಾಂತರ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ತಗೊಂಡು ಅವರು ಕೂಡ ಕಾರ್ಯಕ್ರಮಕ್ಕೆ ಬರುವಾಗೆ ಮಾಡ್ತಾ ಇದ್ದೀವಿ. ಇದು ಒಂದು ಅಭಿಯಾನದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಜನರ ಮನಸ್ಸುಗಳಲ್ಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ವಿಷಯವನ್ನ ಜನರ ಮುಂದೆ ತೆರೆದಿಡ್ತಾ ಇದ್ದೀವಿ. ಕಾಂಗ್ರೆಸ್ನ ವಿರುದ್ಧವಾಗಿರ್ತಕ್ಕಂಥ ದಲಿತ ಧೋರಣೆಗಳನ್ನ ನಾವು ಜನರ ಮುಂದೆ ತಂದು ಹೊರಗಿಡ್ತಾ ಇದ್ದೀವಿ. ನಿಮ್ಮನ್ನ ಹೇಗೆ ಅಧಿಕಾರಕ್ಕೆ ತಂದುವೋ ನಿಮ್ಮನ್ನ ಹಾಗೆ ಮನೆಗೆ ಕಳಿಸುವ ಶಕ್ತಿನೂ ನಮಗಿದೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನಾವು ಯಾವ ಪಕ್ಷದ ವಿರುದ್ಧವೂ ಅಲ್ಲ, ಯಾವ ಪಕ್ಷದ ಪರವೂ ಅಲ್ಲ, ನಾವು ಕೇವಲ ಸಮುದಾಯದ ಪರ, ನ್ಯಾಯದ ಪರ, ನೀತಿಯ ಪರ ಅಷ್ಟೇ. ಹಾಗಾಗಿ ಯಾರ್ಯಾರಿಗೂ ನೀವು ನ್ಯಾಯದ ಪರ ಇದ್ದೀರಿ, ನೀತಿಯ ಪರ ಇದ್ದೀರಿ, ಸಮುದಾಯದ ಪರ ಇದ್ದೀರಿ, ಸಂವಿಧಾನದ ಪರ ಇದ್ದೀರಿ, ಕಾನೂನು ಪರ ಇದ್ದೀರಿ, ನೀವೆಲ್ಲರೂ ಕೂಡ ನಮ್ಗೆ ಬೆಂಬಲ ಕೊಡಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ. ಬನ್ನಿ ಎಲ್ಲರೂ ಒಟ್ಟಾಗಿ ನಮ್ಮ ಸಮುದಾಯದ ಸ್ವಾಭಿಮಾನ ಮತ್ತು ಸ್ವಾವಲಂಬನೆಯನ್ನ ಎತ್ತಿಹಿಡಿಯೋಣ, ಸರ್ಕಾರಕ್ಕೆ ಪಾಠ ಕಲಿಸೋಣ, ಸಿದ್ದರಾಮಯ್ಯ ಮತ್ತು ಮಹಾದೇವಪ್ಪ ಮತ್ತು ಇತರರಿಗೆ ಛೀಮಾರಿ ಹಾಕೋಣ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲ ಸಂಘಟನೆಗಳು, ಹಿರಿಯರು ಎಲ್ಲರೂ ಬನ್ನಿ. ಎಲ್ಲ ಹಿರಿಯ ಹೋರಾಟಗಾರರು ಯಾರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಓಟ್ ಹಾಕಿ ಅಂತ ಕೇಳಿದ್ರು ನಿಮ್ಮನ್ನು ಕೇಳ್ತಾ ಇದೀವಿ, ಬನ್ನಿ. ತಪ್ಪು ಮಾಡಿದರೆ ಕತ್ತಿನ ಪಟ್ಟಿಯನ್ನು ಹಿಡಿದು ಕೇಳೋಣ. ಯಾಕಂದ್ರೆ ಓಟ್ ಹಾಕಿದವ್ರಿಗಿಂತ ಓಟ್ ಹಾಕಿರೋರಿಗೆ ಹೆಚ್ಚು ಹಕ್ಕಿದೆ. ಹಾಗಾಗಿ ನಾವು ಕೇಳುವ ಹಕ್ಕು ಇದೆ, ನಾವು ನಮ್ಗೆ ಮಾತಾಡುವಂತ ಧೈರ್ಯದ ಜೊತೆಗೆ ಹಕ್ಕು ಇದೆ. ಹಾಗಾಗಿ ನಾವು ಮಾತಾಡ್ತಾ ಇದೀವಿ, ಬರ್ರಿ, ಇದನ್ನ ಪ್ರಶ್ನೆ ಮಾಡೋಣ. ಜೈ ಭೀಮ್, ಜೈ ಭಾರತ್.